Hi, welcome back to channel. ಇವತ್ತಿನ ಲಾಗೆ ನಿಮಗೆಲ್ಲ ಸ್ವಾಗತ. ನಾನು ಯುಕ್ತ ಇವಾಗ ತವ್ರ ಮನೇಲಿರೋದನ್ನು ಹಿಂದಿನ ಲಾಗಲ್ಲಿ ನೋಡಿರ್ತೀರಾ. ಇವತ್ತಿನ ದಿನ ಅಪ್ಪ ಅಮ್ಮ ಪೇಟೆಗೆ ಹೋಗಿದ್ರು, ನಾನು ಯುಕ್ತ ಇಬ್ಬರೇ ಮನೆಯಲ್ಲಿ ಏನೆಲ್ಲ ಮಾಡಿದ್ವಿ ಅಂತ ಈ ಲಾಗಲ್ಲಿ ನೀವು ನೋಡ್ತೀರಾ. ಬನ್ನಿ ಇವತ್ತಿನ ಲಾಗನ್ನು ನೋಡ್ತಾ ಹೋಗೋಣ. ಒಂದು ಸಾಂಬಾರು ಮಾಡಿದ್ದೀನಿ, ಆಮೇಲೆ ಒಂದು ಹಸಿ ಮಾಡಿದ್ದೀನಿ. ಇವತ್ತು ಇಬ್ಬರೇ, ಆಮೇಲೆ ಕೆಲಸ ಇದ್ದಾರೆ. ಹೀಗೆ ಅನ್ನ ಮಾಡಿದ್ದೀನಿ. ಅಡುಗೆ ಏನೋ ಬೇಕಂತೆ, ಎಂತ ಬೇಕೆ ಎಂಥದ್ದು ಅದು? ಕುಂಕುಮಿ ಹಂಗಂದ್ರೆ ಎಂಥದ್ದು? ಹ್ಞೂ, ಕರಂ ಕುರುಮ್. ಅಡುಗೆ ಎಲ್ಲ ಒಂದು ರೌಂಡ್ ಮುಗೀತು. ಇವಾಗ ತೋಟದ ಬದಿಗೆ ಹೋಗೋಣ ಅಂತ ಹೊರಟಿದ್ದೀವಿ ನಾನು ಯುಕ್ತ. ಒಂದು ರೌಂಡ್ ಏನೆಲ್ಲ ಕೆಲಸ ಆಯಿತು ಅಂತ ನೋಡ್ಕೊಂಡು ಬರೋಣ ಅಂತ. ಬನ್ನಿ, ನಿಮಗೂ ಕೂಡ ನಮ್ಮ ತೋಟವನ್ನು ತೋರಿಸ್ತೀನಿ. ಮತ್ತು ನೋಡಿ, ಕೊಬ್ಬರಿ, ಆಮೇಲೆ ಒಣಮೆಣಸು, ಆಮೇಲೆ ಅಡಿಕೆ ಎಲ್ಲ ಒಣಗಿಸಿದ್ದೀವಿ. ನಂತರ ಇಲ್ಲೊಂದಷ್ಟು ಅಡಿಕೆ ಎಲ್ಲ ಒಣ್ಕೊಂಡಿದೆ. ಯುಕ್ತ ಎಲ್ಲ ಹೊರಟೆ? ಆಕಳೇನಾದರೂ ಬರ್ಬೋದು ಅಂತ ಹೀಗೆ ಗೇಟೆಲ್ಲ ಹಾಕಿ ಹೋಗ್ತೀನಿ. ಈ ಥರ ಇದಕ್ಕೆ ಸೊರ್ಗೋಲು ಅಂತ ಹೇಳ್ತೀವಿ ನಾವು. ಯುಕ್ತ ಹೋಗಡ ತಡೆ, ಯುಕ್ತ ನಿತ್ಕೋ, ಸಾವಕಾಶ ಹೋಗು, ಓಡಾಡ. ಕೈ ಕೊಡು. ಎಂಥದ್ದು?
ಕಸ.
ಎಲ್ಲೇ? ಹೌದಾ? ಯಾರು ಕಸ ಒಗದ್ದು? ಹ್ಞೂ ಕೇಳು, ಡಸ್ಟ್ಬಿನ್ ಹಾಕಿ ಇಲ್ಲಿ ಯಾಕೆ ಕಸ ಒಗ್ದಿದ್ದೀರಾ ಕೇಳು ನೀನು. ಓಕೆನಾ? ಎಲ್ಲಿವರೆಗೆ ಕುಡಿ ಗಿಡ ಅಂತ ಹೇಳೋದು?
ಫಾವುಸಿದ್ದು.
ಹೌದು, ಫ್ಲವರ್ಸ್ ಇದ್ದಲೆ, ಈ ಗಿಡ ಇದ್ದಲೆ, ಈ ಎಲೆನ ವಾಶ್ ಮಾಡಿ ತಂಬುಳಿ ಮಾಡ್ತಾ, ಗ್ರೀನ್ ತಂಬುಳಿ ಗೊತ್ತಿದ್ದ?
ಹುಟ್ಟಿದ್ದು.
ಗೊತ್ತಿದ್ದೆ. ಗುಡ್ ಗರ್ಲ್,
ಚಂದಿದ್ದು.
ಚಂದಿದ್ದ. ಓಕೆ, ಹಾಂ ತಡ ಸಾಕಾಶು ನೀನು.
ಇಳಿದ್ದು.
ಈ ಫ್ಲವರ್ಸ್ ಇದ್ದಲ್ಲ, ಈ ಫ್ಲವರ್ಸು ವಾ ಅಂತ ಮಾಡ್ತಾ.
ಎಂತ ಮಾಡ್ತಾ?
ಇದಕ್ಕೆ ಪುಣ್ಣಾಣೆ ಸೊಪ್ಪು ಅಂತ, ಪುಣ್ಣಾಣೆ ಗಿಡ ಅಂತ ಗೊತ್ತಿದ್ದ?
ಹ್ಮ್ ಇದು
ಹಾಂ, ಅಂತದ್ದು ಹೇಳು, ಹೆಸರು ಹೇಳು.
ಹಸಿರು
ಹ್ಞೂ
ಇಲ್ಲಿದ್ದು
ಹ್ಞೂ ಅಲ್ಲಿದ್ದ. ಹ್ಞೂ ಸಾಕು, ಕೊಯ್ಯಡ ಸಾಕು.
ನಂಗೆ
ಹ್ಞೂ ತಕ. ಹ್ಞೂ ನೋಡಲ್ ಕರೀತ ತೋಟಕ್ಕೆ. ನಿಮ್ಮದು ಕಳೆ ತೆಗೆಯದ? ಹ್ಞೂ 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 ಸಾಕಷ್ಟು. <laughs> ಡಾನ್ಸಿಂಗ್ ಡಾನ್ಸಿಂಗ್ ಎಂತ ಮಾಡ್ತಾಳು? ಡಾನ್ಸಿಂಗ್.
ಇದು ಮಾಡ್ತಾ.
ಹ್ಞೂ ಸಾವಕಾಶ ಸಾವಕಾಶ. ಹಾಂ ಹಾಂ ಸಚ್ಚಿ ಹೋಗಿದ್ದಾರೆ. ಹ್ಞೂ ಎಂಥದ್ದು ನೀವು ಹುಲ್ ತೆಗಿತ್ಯಾ? ನೋಡಿ ಎಷ್ಟು ಫಿಶ್ ಇದ್ದಾಳೆ. ಇದು ಪುಟಿ ಅಂಬುಚಿದ್ದಲ್ಲ, ಅದು ಕೊಟ್ರೆ ಹಮ್ ಮಾಡ್ತದೆ. ಕೊಡ್ತೀಯಾಳ. ಹೌದಲ್ಲೇ? ಬಂದ ಬಂದ ಡಾನ್ಸ್ ಮಾಡ್ತು. ಸಾಕೆ ಮಗ.
ಪ್ಲೀಸ್.
ಅದು
ಎಂತಕ್ಕೆ ಹೋಯ್ತಾ ಇದ್ದ
ಎಂಥದ್ದು ಇಲ್ಲವಾ?
ಇಲ್ಲಿ ತೋಟಕ್ಕೆ?
ಹ್ಞೂ
ಎಂತಕ್ಕೆ ಕೊಯ್ತಾ ಇದ್ದ?
ಕೊರಿತಾ ಇದ್ದ, ಹುಲ್ ತೆಗಿತಾ ಇದ್ದ.
ಹುಲ್ಲು
ಹ್ಞೂ ಅಂಬುಚಿ ಕುಟಿಪ್ಪ, ಕುಟಿ ಮನೆ ಮನೆ ಹೋಗಿ ಕುಟಿ ಮನೆ ಮನೆ ಅಂಬುಚಿ ಕುಟಿಪ್ಪ.
ನೀನು ಕೊಟ್ಟಿದ್ದು.
ನೀ ಕೊಡು ಹೋಗು.
ಹೋಗು ಕುಟಿಮಾನ್ ಮನೆ ಅಂಬುಚಿ ಕೊಡು ನೆಡಿ ಹಾಂಬಾಳೆ. ಹ್ಞೂ ಇಲ್ಲ ಬರೀ ತೆಗಿ ತೆಗಿ ಅವೆರಡು ತೆಗಿ. ಅದಲ್ಲ ಅಯ್ಯಪ್ಪ. ಹಾಂ ಇದು ತೆಗಿ. ಹಾಂ ಹಾಂ ಮತ್ತೊಂದು ತೆಗಿ. ಹ್ಞೂ ಹ್ಞೂ ಹೇಳಿ.
ಬಾಲ್ ಹಾಕಿದ್ದ.
ನಾನೇ ಬೇಬಿ ಪೊಲೀಸಾ? ಹೌದಾ? ಹ್ಞೂ ಅಯ್ಯ ಅಯ್ಯ ಅಯ್ಯ.
ನಾನು ಅದೇ ಅಲ್ಲಿದ್ದರೆ
ಎಲ್ಲ ಅಲ್ಲಿದ್ದು ಅದೇ ಅದರಲ್ಲಿದ್ದು ಇಲ್ಲಿದ್ದಲ್ಲ ಕೊಟ್ಟೆಲ್ಲಿ ಕೊಟ್ಟೆಲ್ಲಿದ್ದಲ್ಲ.
ಕೊಟ್ಟೆ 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 ಕೊಟ್ಟೆ.
ಉಪ್ಪಿನಕಾಯಿಗೆ ಒಣಮೆಣಸು ಹುರಿದಿಟ್ಟಿದ್ದಾರೆ. ಆಮೇಲೆ ಎಂಥದೆ ಮೆಂತೆ, ಜೀರಿಗೆ, ಓಮು, ಸಾಸಿವೆ, ಲವಂಗ, ಆಮೇಲೆ ಅದಷ್ಟೇ ಓಮು
ಸಾಸ್ವೆ ಹ್ಞೂ ಹೂವು ಹಾಕಿದ್ನೆ ಇಟ್ಟು
ಹಾಕಿದಿಲ್ಲ.
ಕಡೆ ಹಾಕೊಂಗಿಲ್ಲ.
ಮೆಂತೆ, ಜೀರಿಗೆ, ಸಾಸಿವೆ, ಮೆಂತೆ, ಜೀರಿಗೆ, ಸಾಸಿವೆ, ಲವಂಗ, ಇಂಗು.
ಹಾಂ
ಇಂಗು ಹಾಕಿದ್ಯಾ?
ಹಿಂಗೆ ಹಾಕಿದ್ನೆ ಇಲ್ಲ ಇದು ಹೂವು ಮಕ್ಕಳು ಮಾಡ್ತೀವಿ.
ಇವೆರಡು ರೆಡಿಮೇಡ್ ಮಿಕ್ಸನ್ನು ಮಿಕ್ಸ್ ಮಾಡಿ ಮಾಡ್ತಾರಂತೆ. ಅದ ನಿಮ್ಗೆ
ಹಾಂ ಹಾಂ.
ಚಲೋ ವರ್ಷದ ಆಮೇಲೆ ಖಾಲಿ ವರ್ಷ ಪಟ ಪಟ.
ಹ್ಞೂ, ಕಾಡು ಒಡ್ದು ಕಾಡು.
ಇಲ್ಲಿ.
ಕಾಡು ಒಡ್ದು ಉಂಟಲ್ಲ. ಹಾಂ, ಹಚ್ಚು, ಅಲ್ಲಲ್ಲಿ ಹಚ್ಚು. ಹಾಂ, thank you ಮಗಳೇ. ಹ್ಞೂ.
ಇಲ್ಲಿಯೋ.
ಹ್ಞೂ. ಸಾಕು ಸಾಕು ಸಾಕು.
ಇಲ್ಲಿ ಮುಡಿದ್ದು.
ಹ್ಞೂ ಹ್ಞೂ, ಸಾಕು. Thank you, thank you ಮಗಳೇ.
ಇಲ್ಲಡ.